Hi friends, welcome back to my channel Lakshmi Punith lifestyle. Friends, ಬನ್ನಿ ಎಲ್ಲರೂ ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಇವತ್ತು ತೊಗೊಂಡಿರೋಂಥ ಒಂದು ಟಾಪಿಕ್ಕು Mensural cup ಮತ್ತು sanitary pad. ಇದರಲ್ಲಿ ಯಾವ್ದು ನಮಗೆ ತುಂಬಾ ಯೂಸ್ಫುಲ್ಲು ಮತ್ತು ಯಾವ ರೀತಿ ನಮಗಿದು ವರ್ಕ್ ಆಗುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹೆಣ್ಮಕ್ಳಿಗಂತೂ ತುಂಬಾ ಇಂಪಾರ್ಟೆಂಟು ಈ ಒಂದು ವಿಚಾರ ಅಂತ ಹೇಳ್ಬೋದು. ಯಾಕೆಂತ ಅಂದರೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಈ ಒಂದು ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಕೆಲವೊಂದು ಟಿಪ್ಸ್ ಕೂಡ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಮತ್ತು ಕಂಟಿನ್ಯೂಸ್ ಆಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಇದನ್ನು ನಾನು Mensural cup, ಇದು Mensural cup. ಸೊ ಇದು ಈ ರೀತಿ ಒಂದು ಬಾಕ್ಸಲ್ಲಿ ಕೊಟ್ಟಿರ್ತಾರೆ. ಸೊ ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಇದಕ್ಕೆ ಒಂದು 250 ಏನೋ ಆಗಿತ್ತು ಅಷ್ಟೇ. ಸೊ ಇದು ಒಂದು ಈ ರೀತಿ ಬಾಕ್ಸಲ್ಲಿ ಆಗಿರುತ್ತೆ. ಹಾಗೆಯೇ ಇದಕ್ಕೆ ಈ ರೀತಿ ಒಂದು ಪೌಚ್ ಕೂಡ ಕೊಟ್ಟಿರ್ತಾರೆ. ಸೊ ಇದನ್ನು ಇಲ್ಲಿ ನೀವು ಇನ್ಸ್ಟ್ರಕ್ಷನ್ ಕೂಡ ನೀವು ಓದ್ಕೊಬೋದು. ಸೊ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ಸು ಇದರಲ್ಲಿ ಇರುತ್ತೆ. ಸೊ ನೀಟಾಗಿ ಅದನ್ನು ಓದ್ಕೊಂಡು ನೀವು ಇನ್ಸ್ಟ್ರಕ್ಷನ್ನ ನೀವು ಅದನ್ನು ಯೂಸ್ ಮಾಡಬೇಕು. ಹಾಗೆಯೇ ಸೊ ಇಲ್ಲಿ ಫಸ್ಟು ಇಲ್ಲಿ ಒಂದು ಎಲ್ ಸೈಜು, ಹಾಗೆಯೇ ಎಮ್ ಸೈಜು ಮತ್ತು ಇನ್ನೊಂದು ಸ್ಮಾಲು ಅಂದರೆ ಎಸ್ ಸೈಜ್ ಇರುತ್ತೆ. ಸೊ ಸ್ಮಾಲ್ ಸೈಜ್ ಬಂದು ಟೀನೇಜರ್ಸ್ಗೆ, ಸೊ ಎಮ್ ಸೈಜ್ ಬಂದುಬಿಟ್ಟು ಮಿಡಲ್ ಏಜವ್ರಿಗೆ, ಸೊ ಎಲ್ ಸೈಜ್ ಬಂದುಬಿಟ್ಟು ಈ 40 ಎಬೋ ಆರ್ 45 ಎಬೋ ಇವರಿಗೆ ಯೂಸ್ ಆಗೋಂಥದ್ದು. ಸೊ ಇದನ್ನು ನೀವು ನೋಡಿಕೊಂಡು ತಗೊಬೇಕಾಗತ್ತೆ. ಟೀನೇಜರ್ಸ್ಗೆ ಮಾತ್ರ ಎಲ್ ಸೈಜೇನೇ ಬೇಕು.
ಟೀನೇಜರ್ಸಿಗೆ ಯೂಸ್ ಆಗೋವಂಥದ್ದು ಎಸ್ ಸೈಜು.
ಸೊ ಅದಕ್ಕೋಸ್ಕರ ನೀವು ಎಲ್ ಸೈಜ್ ತೊಗೊಂಡ್ರೆ ಸಾಕು.
ಸೊ ನೀವು ನೋಡಿಕೊಂಡು ಎಸ್ ಸೈಜ್ನ ತೊಗೊಂಡ್ರೆ ನಿಮಗೆ ತುಂಬಾ ಯೂಸ್ಫುಲ್ಲು.
ಹಾಗೆಯೇ ಮೀಡಿಯಮ್ ಇದ್ದವರು, ಈ ಮಕ್ಕಳಾಗಿರುತ್ತೆ, ಆಫ್ಟರ್ ಮ್ಯಾರೇಜ್ ಆ್ಯಂಡ್ ಮಕ್ಕಳಾಗಿರುತ್ತಲ್ಲ, ಅವರಿಗೆ ಈ ಒಂದು ಎಮ್ ಸೈಜು ತುಂಬಾ ಸೂಟಬಲ್ ಆಗುತ್ತೆ. ಹಾಗೆಯೇ ಲಾರ್ಜು ಇನ್ನು ಏಜ್ ಆದಂಥವರಿಗೆ 40 ಎಬೋ ಆರ್ 45 ಎಬೋ ಇವರಿಗೆ ಇದು ಯೂಸ್ ಆಗುತ್ತೆ. ಸೊ ಈ ಒಂದು Mensural cup ನಮಗೆ ಎಕೋ ಫ್ರೆಂಡ್ಲಿ ಆಗಿರುತ್ತೆ. ಏಕೆಂದರೆ ಇದು ಯಾವುದೇ ರೀತಿಯ ಕೆಮಿಕಲ್ಸಿಂದ ಮಾಡಿರಲ್ಲ. ಹಾಗೆಯೇ ರೀಯೂಸಬಲ್ ಇದು ಕಪ್ಪು. ಹಾಗೆಯೇ ಇದನ್ನು ನಾವು ಈ ರೀತಿ ಯೂಸ್ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇರಲ್ಲ. ಬಟ್ ಏನಂತಂದರೆ ನಾವು ಇದನ್ನು ಯೂಸ್ ಮಾಡೋಕ್ಕೂ ಮುಂಚೆ ಅದನ್ನು ನಾವು ನೀಟಾಗಿ ಬಿಸಿನೀರಲ್ಲಿ ಹಾಕಿ ವಾಶ್ ಮಾಡಿ, ಹಾಗೆಯೇ ನಮ್ಮ ಕೈ ಕೂಡ ನಾವು ಹ್ಯಾಂಡ್ ವಾಶಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಇಲ್ಲಿ ಹೈಜೀನ್ ತುಂಬ ಇಂಪಾರ್ಟೆಂಟು. ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೂ ನಮಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ನೋಡಿಕೊಂಡು ಯೂಸ್ ಮಾಡ್ಕೊಳೋದು ತುಂಬಾ ಒಳ್ಳೆಯದು. ಹಾಗೆಯೇ ಇದು ಈ ರೀತಿ ನಾವು ಈ ರೀತಿ ಯೂಸ್ ಮಾಡೋದು ಹೇಗೆ ಅಂದರೆ, ಈ ರೀತಿ ಮಡ್ಚ್ಕೊಂಡು ಈ ರೀತಿ ಇನ್ಸರ್ಟ್ ಮಾಡಿದಾಗ ಅದು ಒಳಗೆ ಹೋಗಿ ಈ ರೀತಿ ಟಪ್ಪನ್ನೋ ಒಂದು ಸೌಂಡ್ ಕೇಳುತ್ತೆ. ಸೊ ಆಗ ಇದು ಕರೆಕ್ಟಾಗಿ ಪೊಸಿಷನಲ್ಲಿ ಕೂತಿದೆ ಅಂತ ಅರ್ಥ. ಹಾಗೆಯೇ ಅಲ್ಲಿ ನಾವು ತೆಗಿಯಬೇಕಂದ್ರೆ ಈ ರೀತಿ ಒಂದು ಮೂತಿ ಇರುತ್ತಲ್ಲ, ಅದನ್ನ ಇಟ್ಕೊಂಡು ಈ ರೀತಿ ತೆಗಿಬೇಕಾಗತ್ತೆ. ಸೊ ಇದನ್ನು ಯೂಸ್ ಮಾಡೋ ಅಂಥ ಒಂದು ಪ್ರೊಸೀಜರು. ಹಾಗೆಯೇ ಹೆವಿ ಫ್ಲೋ ಇರುತ್ತೆ, ಕೆಲವರಿಗೆ ತುಂಬಾ ಫ್ಲೋ ಇರುತ್ತೆ. ಸೊ ತುಂಬಾ ಬ್ಲೀಡಿಂಗ್ ಆಗ್ತಿರುತ್ತೆ ಪೀರಿಯಡ್ಸ್ ಟೈಮಲ್ಲಿ. ಅಂಥವರು ಅವರಿಗೆ ಒಂದು ಕಂಫರ್ಟ್ ಝೋನ್ ಅನ್ನೋದು ನೋಡ್ಕೊಬೇಕಾಗುತ್ತೆ. ಯಾಕೆಂತಂದರೆ ನಾವು ಹೋಗಿದ್ದ ಕಡೆ ಎಲ್ಲ ನಮಗೆ ಟಾಯ್ಲೆಟ್ ಫೆಸಿಲಿಟಿ ಇದೆಯಾ, ಹಾಗೆಯೇ ನಾವು ಹ್ಯಾಂಡ್ ವಾಶ್ ಮಾಡ್ಕೊಳೋಕ್ಕೆಲ್ಲ ಫೆಸಿಲಿಟಿ ಇದೆಯಾ, ಅದನ್ನೆಲ್ಲ ನೋಡಿಕೊಂಡು ನಾವು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಅಂದರೆ ಹೊರಗೆ ಹೋಗುವಾಗ ಮಾತ್ರ. ಸೊ ಮನೇಲಿದ್ದಾಗ ನಮಗೆ ಕಂಫರ್ಟ್ ಝೋನು ಅಂತಲೇ ಹೇಳ್ಬೋದು. ಮನೆ ನಮಗೆ ಕಂಫರ್ಟ್ ಝೋನು. ಬಟ್ ಔಟ್ ನಾವು ಹೊರಗೆ ಹೋದಾಗ ನಮಗೆ ಆ ರೀತಿ ಫೆಸಿಲಿಟಿ ಇದೆಯಾ, ಅದನ್ನು ನಾನು ಪದೇ ಪದೇ ನಾನು ವಾಶ್ ಅದನ್ನು ಚೇಂಜ್ ಮಾಡಿ ಅದನ್ನು ನಾನು ಇನ್ಸರ್ಟ್ ಮಾಡ್ಕೊಳೋ ಅಷ್ಟು ಎಲ್ಲ ಒಂದು ಫೆಸಿಲಿಟಿ ಇದೆಯಾ ಅಂತ ನೋಡಿಕೊಂಡು ನೀವು ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಸುಮ್ಮನೆ ಆಮೇಲೆ ಈ ಕೆಲವರಿಗೆ ತುಂಬಾ ಫ್ಲೋ ಇದ್ದಾಗ ಅದು ಫುಲ್ಲಾಗಿ ಲೀಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ನನಗೆ ಯಾವುದು ಕಂಫರ್ಟ್ ಅನಿಸುತ್ತೆ ನೀವು ಅದನ್ನು ಯೂಸ್ ಮಾಡಬೇಕಾಗತ್ತೆ. ಸೊ ಇದು ಒಂದು. ಹಾಗೆಯೇ ಇದು ಒಂದೊಂದು ಸರಿ ಕರೆಕ್ಟಾಗಿ ಏನಾದರೂ ನಮಗೆ ಇನ್ಸರ್ಟ್ ಆಗಿಲ್ಲ ಅಂತಂದರೆ ಸ್ವಲ್ಪ ಹೊಟ್ಟೆ ಅಂದರೆ ನೋವು ಬರೋ ಚಾನ್ಸಸ್ ಇರುತ್ತೆ, ಹೊಟ್ಟೆ ನೋವು, ಹಾಗೆಯೇ ಸ್ವಲ್ಪ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲ ನೋಡಿಕೊಂಡು ನೀವು ನೀಟಾಗಿ ಅದನ್ನು ಅದು ಪೊಸಿಷನ್ಗೆ ಕೂತಿದ್ದಾಗ ನಮಗೆ ಏನೂ ಅನಿಸಲ್ಲ, ನೀಟಾಗಿ ಇನ್ಸರ್ಟ್ ಮಾಡಿದಾಗ ಏನೂ ಆಗಲ್ಲ. ಆಮೇಲೆ ಇನ್ನೊಂದು ಏನಂತಂದರೆ, ನಿಜವಾಗ್ಲೂ ಅದನ್ನು ನಾವು ಯೂಸ್ ಮಾಡಿದಾಗ ಅದು ನಾವು ಹಾಕಿದ್ದೀವಿ ಅನ್ನೋ ಫೀಲೇ ಇರಲ್ಲ. ಆಮೇಲೆ ನಾವು ಪೀರಿಯಡ್ಸ್ ಆಗಿದ್ದೀವಿ ಅನ್ನೋ ಫೀಲ್ ಅಂತೂ ನಿಜವಾಗ್ಲೂ ಇರಲ್ಲ. ಬಟ್ ಏನಂತಂದರೆ ಹೊರಗೆ ಹೋಗುವಾಗ ಅದೊಂದು ಪ್ರಾಬ್ಲಮ್ ಅಷ್ಟೇ. ಸೊ ನಾವು ಹೋದಾಗ ನಮಗೆ ಅದನ್ನು ನಾವು ತೆಗೆದು ನಾನು ಮತ್ತೆ ಅದನ್ನು ವಾಶ್ ಮಾಡಿ ಮತ್ತು ನಾನು ಇನ್ಸರ್ಟ್ ಮಾಡ್ಕೊಳೋ ಅಂಥ ಒಂದು ಫೆಸಿಲಿಟಿ ಇದೆಯಾ ಅಂತ ನೋಡಿಕೊಂಡು ನೀವು ಇದನ್ನ ಯೂಸ್ ಮಾಡಬೇಕಾಗತ್ತೆ. ಇನ್ನು ಹೆವಿ ಫ್ಲೋ ಇದ್ದವ್ರಿಗೂ ಅಷ್ಟೇ ಸ್ವಲ್ಪ ಕಷ್ಟ ಆಗ್ಬೋದು. ಅದು ಫುಲ್ ಫಿಲ್ ಆದಾಗ ಅದೇನಾದರೂ ನಾವು ಮತ್ತೆ ಏನಾದರೂ ತೆಗ್ದು ವಾಶ್ ಮಾಡಲಿಲ್ಲ ಅಂದರೆ, ವಾಶ್ ಮಾಡಿ ಮತ್ತೆ ನಾವು ಖಾಲಿ ಮಾಡಿ ಇನ್ಸರ್ಟ್ ಮಾಡಲಿಲ್ಲ ಅಂದರೆ ಮತ್ತೆ ಅದೆಲ್ಲನೂ ಹೊರಗಡೆನೆ ಮತ್ತೆ ಎಲ್ಲನೂ ಲೀಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದು ಒಂದು ಡಿಸ್ಅಡ್ವಾಂಟೇಜಸ್ ಅಂತ ಹೇಳ್ಬೋದು. ಮನೇಲಿದ್ದಾಗ ಈ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಲ್ಲ. ಹಾಗೆ ನಿಮಗೆ ಈ ರೀತಿ ಫೆಸಿಲಿಟಿ, ಮನೇಲಿ ಏನು ಫೆಸಿಲಿಟಿ ಇರುತ್ತೆ ಅದು ಔಟಲ್ಲೂ ಫೆಸಿಲಿಟಿ ನಮ್ಗೆ ಸಿಗುತ್ತೆ ಅನ್ನೋರು ಆರಾಮಾಗಿ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್. ಬಟ್ ಕೆಲವೊಂದು ಸಲ ನಮಗೆ ನಾವು ಹೊರಗೆ ಹೋದಾಗ ಈ ರೀತಿ ಯಾವುದೇ ರೀತಿ ಫೆಸಿಲಿಟಿ ಇರಲ್ಲ. ಸೊ ಇದನ್ನೆಲ್ಲ ಯಾವುದು ಇಲ್ಲ ಅಂತ ಅಂದರೆ ಮಾತ್ರ ನೀವು ಇದನ್ನು ನೋಡಿಕೊಂಡು ಯೂಸ್ ಮಾಡಬೇಕು. ಸೊ ನೆಕ್ಸ್ಟ್ ಬಂದ್ಬಿಟ್ಟು sanitary pad. ಈ ಸ್ಯಾನಿಟರಿ ಪ್ಯಾಡನ್ನ ನಾವು ಯೂಸ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಈಗಂತೂ ರೀಯೂಸಬಲ್ ಬಂದಿದೆ. ಹಾಗೆಯೇ ಕೆಲವ್ರಿಗೆ ಏನಂದರೆ ಹೊರಗೆ ಹೋದಾಗ ಸ್ಯಾನಿಟರಿ ಪ್ಯಾಡನ್ನ ಎಲ್ಲಿ ಹಾಕಬೇಕು, ಡಸ್ಟ್ಬಿನ್ನಿಂದು ಫೆಸಿಲಿಟಿ ಇರಲ್ಲ. ಮತ್ತು ನಾವು ಫ್ಲಶ್ಶು ಮಾಡೋಂಗಿಲ್ಲ ಇವಾಗಂತೂ. ಟಾಯ್ಲೆಟಲ್ಲೆಲ್ಲ ಫ್ಲಶ್ ಮಾಡಿದ್ರೆ ಅದು ಹೋಗಿ ಡ್ರೈನೇಜಲ್ಲಿ ಬ್ಲಾಕ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ. ಸೊ ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಟಾಯ್ಲೆಟಲ್ಲಿ ಯಾವುದೇ ಕಾರಣಕ್ಕೂ ನಾವು ಪ್ಯಾಡನ್ನ ಫ್ಲಶ್ ಮಾಡೋಕ್ಕೆ ಹೋಗಬಾರ್ದು. ಸೊ ಏನೇ ಇರಲಿ ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನಮ್ಮದೇ ನಮಗೆ ಅಸಹ್ಯ ಅನಿಸ್ಬಿಟ್ರೆ ನೋಡೋರಿಗೆ ಇನ್ನೂ ಅಸಹ್ಯ ಅನಿಸುತ್ತೆ. ಸೊ ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನೀರು ಹಾಕಿ ಕಾಲಲ್ಲೇ ಸ್ವಲ್ಪ ಹಂಗೆ ಒಸಕ್ಬಿಟ್ಟು ಅದನ್ನ ಸ್ವಲ್ಪ ಹಂಗೆ ವಾಶ್ ಮಾಡಿ ಅದನ್ನು ಈ ಕವರ್ಗಳಿಗೆ ಹಾಕಿ, ಈ ಪೇಪರಲ್ಲಿ ಸುತ್ತಿ ಕವರಿಗೆ ಹಾಕಿ ಡಸ್ಟ್ಬಿನ್ನಿಗೆ ಹಾಕೋದು ತುಂಬಾ ಒಳ್ಳೆಯದು. ಅದು ನಮಗೆ ಈಗ ನೋಡೋರಿಗೆ ಅದರಿಂದ ಅಸಹ್ಯ ಅನಿಸ್ಬಾರ್ದು. ಆ ರೀತಿ ನಾವು ಅದನ್ನ ಡಸ್ಟ್ಬಿನ್ನಿಗೆ ಹಾಕಬೇಕು. ಸೊ ಹಾಗೆಯೇ ನಾನು ಈಗ ರೀಯೂಸಬಲ್ ಪ್ಯಾಡ್ಸ್ ಕೂಡ ಬಂದಿದೆ. ಈ ರೀತಿ ಈ ರೀಯೂಸಬಲ್ ಪ್ಯಾಡ್ಸು ತುಂಬಾ ಯೂಸ್ ಆಗೋವಂಥದ್ದು ಅಂತಲೇ ಹೇಳ್ಬೋದು. ಇದನ್ನು ಅಷ್ಟೇ ನಾವು ನೀಟಾಗಿ ವಾಶ್ ಮಾಡಿ ಇಟ್ಕೊಬೇಕು. ಈಗ ಯೂಸ್ ಆದಮೇಲೆ ಅದನ್ನ ಬಿಸಿನೀರಲ್ಲಿ ವಾಶ್ ಮಾಡಿ ಅದಾದಮೇಲೆ ಅದನ್ನು ಸ್ವಲ್ಪ ಡೆಟಾಲ್ ಹಾಕಿ ವಾಶ್ ಮಾಡಿ ಅದನ್ನು ನಾವು ಒಣಗಿಸಿಟ್ಕೊಂಡ್ರೆ, ಬಿಸಿಲಲ್ಲಿ ನೀಟಾಗಿ ಒಣಗಿಸಿಟ್ಕೊಂಡ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಈ ರೀತಿ ಕಪ್ಪನ್ನ ಯೂಸ್ ಮಾಡ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಇದೊಂದೇ ಒಂದು ಡಿಸ್ಅಡ್ವಾಂಟೇಜಸ್ ಏನಂದರೆ ನಮಗೆ ಕಂಫರ್ಟ್ ಝೋನ್ ಇರಬೇಕಷ್ಟೇ. ಅದನ್ನು ನಾವು ತೆಗೆದು ಅದನ್ನು ನಾವು ಖಾಲಿ ಮಾಡಿ ಅದನ್ನು ನಾವು ಹ್ಯಾಂಡೆಲ್ಲ ವಾಶ್ ಮಾಡಿಕೊಂಡು ಅದನ್ನು ಮತ್ತೆ ಇನ್ಸರ್ಟ್ ಮಾಡ್ಕೊಳ್ಳೋ ಅಂಥ ಒಂದು ಕಂಫರ್ಟ್ ಝೋನ್ ಇದ್ದರೆ ನಮಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಸ್ವಲ್ಪ ಆಸುಪಾಸು ಆಯಿತು ಅಂದರೆ ಸ್ವಲ್ಪ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಟಾಪಿಕ್ಕು. ನಿಮಗೆ ಯಾವುದು ಕಂಫರ್ಟ್ ಆಗುತ್ತೆ? ಸೊ ಮನೇಲಿದ್ದಾಗ ಪ್ಯಾಡು ಯೂಸ್ ಮಾಡಿ, ಇದು ಕಪ್ ಯೂಸ್ ಮಾಡ್ಬೋದು. ಸೊ ಕಂಫರ್ಟ್ ಝೋನ್ ಇಲ್ಲ ಅಂದರೆ ರೀಯೂಸಬಲ್ ಪ್ಯಾಡನ್ನ ಯೂಸ್ ಮಾಡಿ ಆರಾಮಾಗಿ, ನೋ ಪ್ರಾಬ್ಲಮ್ಮು. ಹಾಗೆಯೇ ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ದರೆ ಅವರಿಗೂ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿ ಕೂಡ ತಿಳಿಸಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇನ್ನೂ ಒಂದು ವಿಷಯ ಏನಂತಂದರೆ, ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳು ಅಂದರೆ 4ನೇ ಕ್ಲಾಸ್ ಮಕ್ಕಳು ಕೂಡ ಮೆಚೂರ್ ಆಗಿಬಿಡ್ತಾರೆ. ಅಂದರೆ ಏನು ದೊಡ್ಡವರಾಗ್ತಿದ್ದಾರೆ. ನಾನು ತುಂಬ ಕಡೆ ಕೇಳಿದ್ದೀನಿ. ಸೊ ಅವರೆಲ್ಲ ಯಾಕೆ ಹಂಗೆ ಆಗ್ತಾಯಿದ್ದಾರೆ ಅಂತ ಅಂದರೆ, ಅವರಿಗೆ ನಾವು ಕೊಡುವಂಥ ಫುಡ್ಡು, ಫಿಸಿಕಲ್ ಆ್ಯಕ್ಟಿವಿಟಿ ಕಮ್ಮಿ, ಹಾಗೆಯೇ ಜಂಕ್ ಫುಡ್ ತಿನ್ನೋದು ಜಾಸ್ತಿ, ಹಾಗೆಯೇ ಅವರಿಗೆ. ಆಮೇಲೆ ನಾನು ಒಂದು ಟಾಪಿಕ್ ಓದಿದೆ. ಆ ಟಾಪಿಕ್ ಏನಂತಂದರೆ, ಲಿಪ್ಸ್ಟಿಕ್ ಹಚ್ಚಿದ್ರು ಕೂಡ ಮಕ್ಕಳು ಪ್ರೌಢಾವಸ್ಥೆಗೆ ಬೇಗ ಬರ್ತಾರೆ ಅಂತ ಹೇಳಿದ್ರು. ಯಾಕೆ ಹೌದು, ನನಗೂ ಹಂಗೆ ಅನ್ನಿಸ್ತು. ಯಾಕೆಂದರೆ ನಾವು ಚಿಕ್ಕವರಿದ್ದಾಗ ನಮಗೆ ಈ ರೀತಿ ಎಲ್ಲ ಇರಲಿಲ್ಲ, ಲಿಪ್ಸ್ಟಿಕ್ ಏನಂದರೆ ಗೊತ್ತಿರಲಿಲ್ಲ, ಆಮೇಲೆ ಜಂಕ್ ಫುಡ್ ನಾವು ತಿಂತಾ ಇರಲಿಲ್ಲ, ಆಮೇಲೆ ನಾವು ಆ್ಯಕ್ಟಿವ್ ಆಗಿದ್ವಿ ಅವಾಗೆಲ್ಲ. ಸೊ ಈ ಒಂದು ಪ್ಲಸ್ ಪಾಯಿಂಟ್ಗಳು ನಾವು ಪ್ರೌಢಾವಸ್ಥೆಗೆ ಬಂದಿದ್ದು ಲೇಟ್ ಅಂತ ಹೇಳ್ಬೋದು. ನಾವೆಲ್ಲ ಅವಾಗ 9th 10th ಈ ರೀತಿ ನಾವು ಆಗ್ತಾಯಿದ್ದು. ಬಟ್ ಈಗಂತೂ ಚಿಕ್ಕ ಮಕ್ಕಳೇ 4ನೇ ಕ್ಲಾಸು 5ನೇ ಪಾಪ ಅವಕ್ಕೆ ಏನಂದರೆ ಏನೂ ಗೊತ್ತಿರಲ್ಲ, ಆಟ ಆಡೋ ಏಜು. ಆ ಏಜಿಗೆ ಆವಾಗ ಆ ರೀತಿ ಆದಾಗ ಮಕ್ಕಳಿಗೆ ತುಂಬ ಇರಿಟೇಷನ್ನು, ಮುಜುಗರ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾವು ಅದಕ್ಕೆ ಪ್ರಿಕಾಷನ್ಸ್ನ ತೊಗೊಬೇಕು. ಸೊ ಈ ರೀತಿ ಪ್ರಿಕಾಷನ್ಸ್ನ ನಾವು ತೊಗೊಂಡಾಗ ಸ್ವಲ್ಪ ನಾವು ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ಬೋದು. ಅವರು ಆದಮೇಲೆ ನಾವು ಪಶ್ಚಾತ್ತಾಪ ಪಡೋಕ್ಕಿಂತ ಮುಂಚೆ ಈ ಒಂದು ಕೆಲವೊಂದು ಪ್ರಿಕಾಷನ್ಸ್ನ ತೊಗೊಂಡು ಅವಾಯ್ಡ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ನನಗೆ ಹಂಗೆ ಅನಿಸಿದಂತೂ ನಿಜಾನೇ. ನಮಗೂ ಮತ್ತು ಈಗಿನ ಕಾಲದ ಮಕ್ಳಿಗೂ ತುಂಬಾ ವ್ಯತ್ಯಾಸ ಇದೆ. ಯಾಕೆಂದರೆ ನಾವು ತಿಂತಿರಲಿಲ್ಲ, ಜಂಕ್ ಫುಡ್ಸ್ ತಿಂತಿರಲಿಲ್ಲ, ಲಿಪ್ಸ್ಟಿಕ್ ಏನೂ ಹಚ್ತಾ ಇರಲಿಲ್ಲ. ಕೆಮಿಕಲ್ಸ್ ಇರೋ ಒಂದು ಕಾರಣಕ್ಕೆ ಯಾವ ರೀತಿ ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಹಾಗೆಯೇ ಆ್ಯಕ್ಟಿವ್ನೆಸ್ಸಲ್ಲಿ ಆ್ಯಕ್ಟಿವ್ ಆಗಿದ್ವಿ, ಆಟ ಆಡ್ತಿದ್ವಿ, ಪ್ರತಿಯೊಂದು ಆಟನೂ ನಾವು ಆಡ್ತಿದ್ವಿ. ಈಗಿನ ಮಕ್ಕಳು ಕೂತಿದ್ದಲ್ಲೇ ಕೂತಿರೋದು ಜಾಸ್ತಿ, ಮೊಬೈಲು, TV ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಸೊ ಆದಷ್ಟು ಅವ್ರನ್ನ ಅದರಲ್ಲಿ ಎಂಗೇಜ್ ಮಾಡೋಕ್ಕೆ ನೋಡಿ. ಆದಮೇಲೆ ಪಶ್ಚಾತ್ತಾಪ ಪಡೋದಕ್ಕಿಂತ ಈ ಕೆಲವೊಂದು ಟಿಪ್ಸ್ನ ನೀವು ಯೂಸ್ ಮಾಡಿ. ಚಿಕ್ಕ ಮಕ್ಕಳಿಗೆ ಪಾಪ ಅವಕ್ಕೆ ಏನೂ ಗೊತ್ತಿರಲ್ಲ, ಅವರಿಗೆ ಅಕಸ್ಮಾತ್ ಈ ರೀತಿ 4ನೇ ಕ್ಲಾಸಿಗೆ 5ನೇ ಕ್ಲಾಸಿಗೆ ಆದರೆ ಕೆಲವೊಂದು ಪ್ರಿಕಾಷನ್ಸ್ ಹೇಳಿ, ಹಾಗೆಯೇ ಅವರಿಗೆ ರೀಯೂಸಬಲ್ ಪ್ಯಾಡು ತುಂಬಾ ಸೂಟ್ ಆಗೋಂಥ ಒಂದು ಪ್ಯಾಡ್ ಅಂತ ನನ್ನ ಅನಿಸಿಕೆ. ಸೊ ಇವತ್ತಿನ ಒಂದು ಈ ಟಾಪಿಕ್ಕು ನಿಮಗೆ ಮತ್ತು ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಮಾತ್ರ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮಗೆ ಯೂಸ್ ಆಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು ಟಾಪಿಕ್ ತೊಗೊಂಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.